Hi everyone, welcome back to Meghana Vlogs. ತುಂಬ ದಿನ, ತುಂಬ ದಿನ ಅನ್ನೋದಕ್ಕಿಂತ 4 ತಿಂಗಳಾಯಿತು ನಾನು ವಿಡಿಯೋಸೇ ಹಾಕಿರಲಿಲ್ಲ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಪಾಪು ಕೂಡ ಚಿಕ್ಕದು ಅಲ್ಲ, ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಬೆಂಗ್ಳೂರಿಗೆ ಹೋಗೋದು, ಊರಿಗೆ ಬರೋದು ಅದೇ ಆಗ್ತಾಯಿತ್ತು. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತಾ ಇದ್ದೀನಿ. ಇವಾಗ ನಾನು ಊರಿಗೆ ಬಂದಿದ್ದೆ ಜನವರಿ ಮಂತಲ್ಲ, ಸೊ ಹಾಲಿಡೇ ಕೂಡ ಇತ್ತು ನಮಗೆ, ಹಾಗಾಗಿ ಬಂದಿದ್ವಿ. ನಮ್ಮೂರಲ್ಲಿ ಜನವರಿ ಸ್ಪೆಷಲ್ ನಮ್ಮೂರ ದೇವಿ ಜಾತ್ರೆ ನಡೆಯುತ್ತಿದ್ದು. ಇವತ್ತು ಮಾರ್ನಿಂಗೇನೆ ಬೆಂಗಳೂರಿಂದ ಊರಿಗೆ ಬಂದ್ವಿ. ಸ್ನಾನ ಎಲ್ಲ ಮಾಡಿಕೊಂಡು ಟಿಫಿನ್ ಎಲ್ಲ ಮಾಡಿ ಕುಂಭಮೇಳ ಎಲ್ಲಿ ಸ್ಟಾರ್ಟ್ ಆಗುತ್ತಲ್ಲ, ಹನುಮಂತನ ದೇವಸ್ಥಾನದಿಂದ ಸ್ಟಾರ್ಟ್ ಆಗೋದು, ಅಲ್ಲಿಗೆ ಬಂದಿದ್ವಿ. ಆಲ್ಮೋಸ್ಟ್ 200 ಕುಂಭಗಳಿದ್ದು ಅಂತೆ ಈ ಸರಿ. ಅಂದರೆ ಮನೆ ಊರಲ್ಲಿರೋ ಹೆಣ್ಮಕ್ಳು ಮನೆ ಇರುತ್ತಲ್ಲ, ಅವರೇ ಲೈಕ್ ಫಸ್ಟು ನಾವು ಯಾರ್ಯಾರು ಕುಂಭ ಮೆರವಣಿಗೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತೇಳಿ ಹೆಸರು ಕೊಡೋದಿರುತ್ತೆ, ಅವ್ರಿಗೆಲ್ಲ ಇದು ಕಳಿಸಿ, ಆಮೇಲೆ ಅದು ಕಾಯಿ ಆಗಲಿ, ಆಮೇಲೆ ಅರಿಶಿನ ಕುಂಕುಮ, ಆಮೇಲೆ ಬ್ಲೌಸ್ ಪೀಸ್, ಅದೇನೇನು ಬೇಕೋ ಅದನ್ನೆಲ್ಲ ಕಮಿಟಿಯಿಂದ ತಗೊಂಡು ಬಂದು ಕುಂಭ ಮೆರವಣಿಗೆನ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ತಿದ್ದೆ ನಾನು. ಎಲ್ಲರೂ ಕಮಿಟಿಯಿಂದ ಏನೇನು ಇನಿಷಿಯೇಟ್ ತಗೋತಿದ್ರಲ್ಲ, ಅವರೆಲ್ಲ ಸಿಮಿಲರ್ ಸ್ಯಾರಿ ಹಾಕಿದ್ರು. ಅದನ್ನೇ ರಶ್ ಆಗಬಾರ್ದು ಅಂಥೇಳಿ ಒನ್ ಬೈ ಒನ್ ಪರ್ಸನ್ನ ಅಲ್ಲಿ ಕ್ಯೂವಲ್ಲಿ ಬಿಡ್ತಿದ್ರು. ಅದು ನೆಕ್ಸ್ಟ್ ಡೊಳ್ಳು ಕುಣಿತ ಎಲ್ಲ ಕರೆಸಿದ್ರು. ಡೊಳ್ಳು ಕುಣಿತ ಮುಂದ್ಗಡೆ ಇರುತ್ತೆ ದೇವ್ರು, ಅದ್ರ ಹಿಂದ್ಗಡೆ ಇವರು ಕುಂಭ ಮೆರವಣಿಗೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಮುಂದ್ಗಡೆ ಏನಿರುತ್ತೆ ಮೇನ್ ನಮ್ಮದು ದೇವರೆಲ್ಲ ಇರುತ್ತೆ. ಆಮೇಲೆ ಕುದುರೆ ಕುಣಿತ ಆಗಲಿ, ಡೊಳ್ಳು ಕುಣಿತ ಆಗಲಿ, ಅದೆಲ್ಲ ಪ್ರತಿ ವರ್ಷ ಇರುತ್ತೆ ನಮ್ಮದು ಊರು ಜಾತ್ರೆಯಲ್ಲಿ. ಮುಂಚೆ ಎಲ್ಲ ಏನಂದರೆ ನಮ್ಮ ಊರು ಬಾಯ್ಸ್ ಇರ್ತಾರಲ್ಲ, ಲೈಕ್ ಚಿಕ್ಕ ಚಿಕ್ಕ ಹುಡುಗರು 10th standard, ಅವರೆಲ್ಲನೇ ಕೋಲ್ ಡ್ಯಾನ್ಸ್ ಆಗಲಿ ಅದಾಗಲಿ ಅಂತ ಒಂದು 15 ಡೇಸ್ ಮುಂಚೆಯಿಂದನೇ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಅವರು. ಅವ್ರಿಗೆ ಇದು ಒಂಥರ ಸ್ಪೆಷಲ್ ಹಬ್ಬನೇ ಜಾತ್ರೆ ಅಂದರೆ ಹೇಳಿ. ಒನ್ಸ್ ತೊಗೊಳ್ಳೋದಾಗಲಿ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದಾಗಲಿ, ಅದನ್ನೆಲ್ಲ ಒಂದು 2 ಮಂತ್ಸ್ ಮುಂಚೆಯಿಂದನೇ ಮಾಡ್ತಿರ್ತಾರೆ ಅವರು. ಸೊ ಈ ವರ್ಷ ಡೊಳ್ಳು ಕುಣಿತ ಅವ್ರನ್ನ ಕರೆಸಿದ್ರು. ಅವರು ಹುಡ್ಗಿರೆಲ್ಲ ನೋಡಿ ಈ ಥರ ಎಲ್ಲ ಸ್ಟಂಟ್ಸ್ ಎಲ್ಲ ಮಾಡ್ತಾಯಿದ್ರು. ಅಷ್ಟು ಇವರೆಲ್ಲ ಒನ್ ಬೈ ಒನ್ ಅಥವಾ ಒಂದೆರಡು ಕ್ಯೂ ಮಾಡಿರ್ತಾರೆ ಅವರು. ಫುಲ್ಲು ಊರೆಲ್ಲ ರೌಂಡ್ ಹೊಡಿಬೇಕು, ಲೈಕ್ ಮೆರವಣಿಗೆ, ಕುಂಭ ಮೆರವಣಿಗೆ ಅಂದರೆ ದೇವಸ್ಥಾನದಿಂದ ಎಂಟ್ರಿ ಆಗಿ ಫುಲ್ ಎಲ್ಲ ಏರಿಯಾದಲ್ಲೂ ರೌಂಡ್ ಹೊಡ್ಕೊಂಡು ಬರ್ತಾರೆ ಅವರು. ಅದೆಲ್ಲ ಹೋದರೂ ನಮ್ಗೆ ಅಷ್ಟೆಲ್ಲ ಹೋಗೋಕ್ಕಾಗಲಿಲ್ಲ. ನಾವು ಪಾಪುನ ಕರ್ಕೊಂಡು ಈ ಕಡೆ ಬರ್ತಿದ್ವಿ. ಎಲ್ಲ ಆಂಟಿಗಳೆಲ್ಲ ಕಮಿಟಿಯವ್ರು ಸೇಮ್ ಸ್ಯಾರಿ ಹಾಕಿದ್ರಲ್ಲ, ಅದೊಂದಿಷ್ಟು ವಿಡಿಯೋಸ್ ಮಾಡ್ಕೊಂಡಿದ್ದೆ ನಾನು. ನಮ್ಮ ಪಪ್ಪ ನಮ್ಮ ಪಾಪಗೆ ಅಂಥೇಳಿ ಇದು ವಾಕರ್ ತೊಗೊಂಬಂದು, ಅವಳಿಗಿನ್ನೂ ನಿಲ್ಲಕ್ಕೆ ಬರೋದೇ ಇಲ್ಲ, ಇನ್ನೂ ಪ್ರಾಪರಾಗಿ ಕೂತ್ಕೊಳ್ಳೋದೇ ಇಲ್ಲ, ಇನ್ನೂ ಅಳ್ಳಾಡ್ತಿರ್ತಾಳೆ ಅವಳು. ಇರಲಿ ಬಿಡು ಪಪ್ಪ, ನೆಕ್ಸ್ಟ್ ನೋಡೋಣ, ಅವಳು ನಿಲ್ಲಕ್ಕೆ ಬಂದಮೇಲೆ ಯೂಸ್ ಆಗ್ಬೋದು ಅಂಥೇಳಿ ತಗೊಂಬಂದರು ಅಷ್ಟೇ. ಅವಳು ಟ್ರೈ ಮಾಡ್ತಾಯಿದ್ವಿ, ಬೀಳ್ತಾಯಿದ್ಲು. ಬಟ್ ಇನ್ನೂ ಸ್ಟ್ರೆಂತ್ ಇರಲ್ಲ ಅಲ್ಲ ಅವ್ರಿಗೆ ಸೊಂಟದಲ್ಲಿ, ಸೊ ಬೀಳ್ತಾ ಇದ್ಲು. ಅದಾದಮೇಲೆ ಸೈಡಿಗೆ ತೆಗೆದಿಟ್ಬಿಟ್ವಿ ನಾವು, ಇವಾಗ ಬೇಡ, ಅವಳು ನಿಲ್ಲಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಕೊಡೋಣ ಅಂಥೇಳಿ. ಮತ್ತು ಈವ್ನಿಂಗು ದೇವ್ರ ಪ್ರಸಾದಕ್ಕೆ ಹೋಗಿದ್ವಿ ನಾವು. ಅಂದರೆ ಮಮ್ಮಿ ಬಂದು 2 ದಿನ ಉಪವಾಸ ಇರ್ತಾರೆ ಆಯಿತು ಜಾತ್ರೆಗೆ ಅಂಥೇಳಿ. ಈವ್ನಿಂಗ್ ಟೈಮ್ ದೇವ್ರ ಪ್ರಸಾದ ತಿಂದು ಅವ್ರದ್ದು ಉಪವಾಸ ಮುಗಿಯೋದು ಆ ಥರ. ಸೊ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರು ಫುಲ್. ಜಾತ್ರೆ ಅಂದರೆ ಜಾತ್ರೆನೇ ಅದು. ನಮ್ಮದು ದೇವಿ ಅನ್ನಲ್ಲ, ಇದನ್ನು ಕ್ಯಾಪ್ಚರ್ ಮಾಡೋಕೆ ಆಗ್ತಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಬಟ್ ಸ್ಟಿಲ್ ನಾನು ಹೆಂಗೋ ವಿಡಿಯೋ ಮಾಡ್ಕೊಂಡ್ವಿ. ಆ ದೇವಿ ಹೆಸರು ಬಂದು ನೀಲ್ಗಂಗಾ ಅಂಥೇಳಿ. ಅಲ್ಲಿ ಪ್ರಸಾದ ಅನ್ನ ಸಾಂಬಾರು ಮತ್ತು ಒಂದು ಸ್ವೀಟ್ ಇರುತ್ತೆ, ಇದು ಬೂಂದಿ ಅಂತ ಹೇಳ್ತೀವಿ. ಅದನ್ನೆಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ ನಾವು. Next day morning video continue ಮಾಡಿದೆ. ಬೆಳಗ್ಗೆ ದಾಸಪ್ಪ ಅಂತಾರಲ್ಲ, ಅವ್ರು ಬಂದಿದ್ದರು. ಅವರು ಸಾಂಗ್ಸ್ ಚೆನ್ನಾಗಿ ಆಡ್ತಿದ್ರು, ಅದನ್ನೂ ರೆಕಾರ್ಡ್ ಮಾಡಿದೆ ನೋಡಿ.
ಒಡಿಯಲ ಬ್ಯಾಡಣ್ಣ, ಮಡದಿಯ ಮಾತು ಕೇಳಿ ತಾಯಿನ ಒಡಿಯಲ ಬ್ಯಾಡಣ್ಣ. ಬಡತನದೊಳಗ ಗಂಜಿಯ ಕುಡಿಸಿ ಬೆಳಿಸಾಳು ನಮನ, ಬಡತನದೊಳಗ ಗಂಜಿಯ ಕುಡಿಸಿ ಬೆಳಿಸಾಳು ನಮನ. ತಪ್ಪಾತವ್ವ ತಂಗಿ ಮಡದಿಗೆ ಮಾತಿಗೆ ದುಡುಕಿದೆನ, ತುತ್ತು ಮಾಡಿ ಉಣಸಿದ ತಾಯಿಗೆ ತಾಪ ಮಾಡಿದೆನ. ಗುಡಿಸಲ ಮನಿಯಣ್ಣ, ಬಡತನ ಬಾಳಣ್ಣ, ಕುಡುಕ ನಮ್ಮ ತಂದೆ ದೂರಾಗಿ ಹೋದ ನನ್ನ. ಈ ಮನೆಯೊಳಗ ಇನ್ಯಾರಿಲ್ಲ, ನೀನೇ ಯಜಮಾನ ಅಣ್ಣ. ಬಡತನದೊಳಗ ಗಂಜಿಯ ಕುಡಿಸಿ ಬೆಳಿಸಾಳು ನಮನ. ಮಡದಿಯ ಮಾತು ಕೇಳಿ ಯೌವನ ಒಡಿಯಲ ಬ್ಯಾಡಣ್ಣ, ಬಡತನದೊಳಗ ಗಂಜಿಯ ಕುಡಿಸಿ ಬೆಳಿಸಾಳು ನಮನ. ಏಸಿ ಎಣ್ಣಿಗಾಗಿ ಮೋಸ ಹೋದೆನವ್ವ, ಸೋಸಿ ನೋಡಲಿಲ್ಲ ನೂರೆಂಟ ಬೈದೇನ. ಮರಮರನೇ ಮರಗುತ್ತಾ ಮಲಿಗಳ ತಾಯವ್ವ, ಏನಂತ ಹೋಗಿ ಬಸಲಿ ಏಳ ತಂಗ್ಯವ್ವ ನಾನ. ಮಡದಿಯ
ಅವರು ಅದೇ ತಾಯಿದು ಜಾನಪದ ಗೀತೆನೆಲ್ಲ ಹಾಡಿ ಆಮೇಲೆ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೆ ಅಷ್ಟು ಸಹಾಯ ಮಾಡಿದ್ವಿ. ಅದನ್ನು ತಗೊಂಡು ಹೋದರು. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ನಾನೊಂದು ವಿಡಿಯೋ ನೋಡಿದ್ದೆ, ಪನ್ನೀರ್ ಮಟರ್ ಮಸಾಲ ಅಂಥೇಳಿ. ಅದನ್ನು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ವಿಡಿಯೋ ಕೂಡ ಮಾಡಿದ್ದೀನಿ, ರೆಸಿಪಿ ಹೇಳ್ತೀನಿ ನೋಡಿ, ಚೆನ್ನಾಗಿ ಬಂದಿತ್ತು ಅದು, ನೀವು ಟ್ರೈ ಮಾಡಿ. ಫಸ್ಟು ಒಂದು ಬೌಲಲ್ಲಿ ಒಂದೆರಡು ಟೊಮೆಟೊ ಸ್ಲೈಸ್ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ 1 ಸ್ಪೂನ್ ಖಾರ ಹಾಕಿ ನೀವು ಕುದಿಸ್ಕೋಬೇಕು ಒಂದು 5 ಮಿನಿಟ್ಸ್. ಈ ಥರ ಫುಲ್ ಸಾಫ್ಟಾಗಿ ಕುದಿಬೇಕು. ಅದರ ನೆಕ್ಸ್ಟ್ ನಾವು ಒಂದೆರಡು ಮೆಣಸಿನ್ಕಾಯಿ, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನು ಬಿಡಿಸ್ಕೊಂಡು ನಾವು ಮಿಕ್ಸಿ ಕೂಡ ಹಾಕ್ಬೋದು. ನನಗೆ ಈ ಥರ ಕುಟ್ಟಿದ್ರೆ ಏನೋ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಫೀಲ್, ಹಾಗಾಗಿ ನಾವು ಕುಟ್ತಾಯಿದ್ವಿ. ಅದು ಕಡೆ ರೆಡಿ ಆದಮೇಲೆ ಈ ಕಡೆ ಒಂದೆರಡು ಈರುಳ್ಳಿನ ಫುಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ನಾವು ಬಿರಿಯಾನಿಗೆ ಫ್ರೈ ಮಾಡಿ ಹಾಕ್ತೀವಲ್ಲ, ಆ ಥರ ಫ್ರೈ ಮಾಡಬೇಕು. ಸ್ವಲ್ಪ ರೆಡ್ಡಿಶ್ ಕಲರ್ ಆಗೋ ಥರ, ಜಾಸ್ತಿ ಫ್ರೈ ಮಾಡಬೇಡಿ, ಅದು ಸುಟ್ಟೋಗ್ಬಿಡುತ್ತೆ, ಅದು ಟೇಸ್ಟ್ ಒಂಥರ ಕಹಿ ಕಹಿ ಬರುತ್ತೆ. ಅದಾದಮೇಲೆ ಪನ್ನೀರ್ ಕೂಡ ಕಟ್ ಮಾಡಿದ್ವಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಈ ಕಡೆ ನಾವು ಏನು ಟೊಮೆಟೊ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕಿ ಅದನ್ನು ಪೇಸ್ಟ್ ಮಾಡಿ ಸೈಡಿಗೆ ಇಟ್ಕೋಬೇಕು. ನೆಕ್ಸ್ಟು ನಂದು ಏನು ಮಟರ್ ಪನ್ನೀರ್ ಮಸಾಲಗೋಸ್ಕರ ವಟಾಣಿನ ತೊಗೊಂಡು ಬಂದಿದ್ವಲ್ಲ, ಅದನ್ನು ಬಿಡಿಸ್ಕೊಂಡು ಅದನ್ನು ಬಾಯ್ಲ್ ಮಾಡಿ ಸೈಡಿಗೆ ಎತ್ತಿಟ್ಟಿದ್ದೆ. ಈ ಕಡೆ ಮಸಾಲೆ ಕರಿಗೆ ಪ್ರಿಪೇರ್ ಮಾಡ್ತಾಯಿದ್ವಿ. ಫಸ್ಟ್ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಕರಿಬೇವು, ನೆಕ್ಸ್ಟ್ ಅದು ಪೇಸ್ಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಇದೆಲ್ಲ ಪೇಸ್ಟ್ ಹಾಕಿ ಒಂದು 2 ಮಿನಿಟ್ಸ್ ಫ್ರೈ ಮಾಡಿ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದರೆ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂಥೇಳಿ. ಅದಾದಮೇಲೆ ನಾವು ಟೊಮೆಟೊ ಮತ್ತು ಈರುಳ್ಳಿ ಹಾಕಿ ಪೇಸ್ಟ್ ಮಾಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸಿ ಅದನ್ನು 2 ಮಿನಿಟ್ಸ್ ಸ್ವಲ್ಪ ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂಥೇಳಿ. ನೆಕ್ಸ್ಟ್ ಅದಕ್ಕೆ 1 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ 1 ಸ್ಪೂನ್, ಆಮೇಲೆ 1 ಸ್ಪೂನ್ ಅಷ್ಟೇ ನಾನು ಖಾರದ ಪುಡಿ ಹಾಕಿದ್ವಿ, ಆಲ್ರೆಡಿ ಮೆಣಸಿನ್ಕಾಯಿ ಇದೆ ಅಂಥೇಳಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅಂದರೆ ಎಲ್ಲ ಮಿಕ್ಸ್ ಆಗಬೇಕದು ಮಸಾಲ ಪೇಸ್ಟ್ ಜೊತೆಗೆ, ಅಥವಾ ನಾವೇನೇನು ಮುಂಚೆ ಟೊಮೆಟೊ ಪೇಸ್ಟೆಲ್ಲ ಹಾಕಿದ್ವಲ್ಲ ಅದು ನೀಟಾಗಿ ಹೊಂದ್ಕೋಬೇಕು ಅನ್ನೋ ಥರ ಒಂದು ಸ್ವಲ್ಪ ಸೇರ್ಕೊಂಡು ಆದಮೇಲೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಪನ್ನೀರು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಅಂದರೆ ಮಸಾಲೆ ಎಲ್ಲ ಪನ್ನೀರ್ ಜೊತೆ ಸ್ವಲ್ಪ ಮಿಕ್ಸ್ ಆದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಬೇಯಿಸ್ಕೊಂಡಿದ್ವಲ್ಲ ವಟಾಣಿ, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ರೆ ಮುಗೀತು, ಲೈಕ್ ಆಲ್ಮೋಸ್ಟ್ ಮುಗೀತು. ಒಂದು ಸ್ವಲ್ಪ ಫ್ರೈ ಆದಮೇಲೆ ನಿಮಗೆ ಇನ್ ಕೇಸು ಸ್ವಲ್ಪ ತಿಳಿಯಾಗಿ ಬೇಕು ಅಂದರೆ ನೀರನ್ನ ಜಾಸ್ತಿ ಆ್ಯಡ್ ಮಾಡಿ, ಇಲ್ಲ ನಮಗೆ ಬಾಜಿ ಥರ ಅಥವಾ ಪಲ್ಯ ಥರ ಬೇಕು ಅಂದರೆ ನೀರೇನು ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪನೇ ಡ್ರೈ ಡ್ರೈ ಇದ್ದರೂ ಓಕೆ. ನಮಗೆ ಸ್ವಲ್ಪ ನೀರು ಜಾಸ್ತಿ ಬೇಕು ಅಂತ ಅನಿಸಿತ್ತು, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡಿದ್ದೆ. ಲಾಸ್ಟಲ್ಲಿ ಅದೇನು ಸ್ವಲ್ಪ ಫ್ರೈ ಮಾಡಿರೋ ಈರುಳ್ಳಿ ಉಳಿದಿರುತ್ತಲ್ಲ, ಅದನ್ನು ಕೂಡ ಇದಕ್ಕೇ ಸೇರಿಸಿ ಚೆನ್ನಾಗಿ ಬಂದಿತ್ತು. ನಾನು ಕೂಡ ಇಷ್ಟಪಟ್ಟೆ ಇದನ್ನು. ಲಾಸ್ಟಲ್ಲಿ ಸ್ವಲ್ಪ ಕರಿಬೇವು ಹಾಕಿದರೆ ಮಟರ್ ಪನ್ನೀರ್ ಮಸಾಲ ಕೂಡ ರೆಡಿ. ಊಟ ಎಲ್ಲ ಆಯಿತು. ಇನ್ನೇನು ಊರ ಜಾತ್ರೆ ಅಂತಂದಮೇಲೆ ತೇರು ಮುಖ್ಯವಾದದ್ದಲ್ಲ ನಮ್ಮದು ಊರ ಜಾತ್ರೆಲ್ಲ. ಸೊ ತೇರಿಗೆ ಅಂಥೇಳಿ ಲೈಕ್ 6:30ಗೆಲ್ಲ ತೇರು ಎಳಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಆಯಿತಾ. ಸೊ ನಾವು 5 ಓ ಕ್ಲಾಕಿಗೆ ಮುಂಚೆನೇ ಹೋಗಿ ನಿಲ್ಲಬೇಕು, ಸೊ ಸ್ಪೇಸ್ ಬೇಕು ಅಂದರೆ, ಇಲ್ದಿದ್ರೆ ಫುಲ್ ಎಲ್ಲ ಜನರು ಬಂದು ನಿಲ್ಲಕ್ಕೂ ಜಾಗ ಸಿಗಲ್ಲ. ಈ ಟೈಮ್ ಹಾಗೆ ಆಯಿತು, ಲೇಟಾಗಿ ಹೋಗ್ಬಿಟ್ವಿ, ನಮ್ಗೆ ನಿಲ್ಲಕ್ಕೆ ಜಾಗ ಸಿಗಲಿಲ್ಲ. ನಾವು ಹೋದ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು, ತೇರಿಗೆ ಡೆಕೋರೇಷನ್ ಆಗಿರಲಿ ಎಲ್ಲ ಆಗಿರಲಿ ಆಗಿಬಿಟ್ಟಿತ್ತು. ಜಸ್ಟ್ ಮೇಲೆ ಅಲ್ಲಿ ಕಳಸಿ ಇಡೋದಿರುತ್ತೆ ಆಯಿತಾ. ಅಲ್ಲಿ ಹೋಗ್ತಿದ್ದಾರೆ ನೋಡಿ ಇಬ್ಬರು ಅಜ್ಜಗಳು, ಅಲ್ಲಿ ಮೇಲೆ ಕಳಸಿ ಅಂಥೇಳಿ ಇಡ್ತಾರೆ. ಅದು ಸ್ವಲ್ಪ ಉದ್ದನೇ ಇರುತ್ತೆ, ಅದು ಕೆಳಗಿಂದ ತಗೊಂಡು ಹೋಗ್ತಿದ್ದಾರೆ ನೋಡಿ. ಅಲ್ಲಿ ಕೆಳಗಡೆ ಒಂದು 3 ಲೇಯರ್ದು ಇರುತ್ತೆ, ಅದು ಕಳಸಿ ಇಡಲಿಕ್ಕೆ ಕಷ್ಟ.
ಅದನ್ನು ಸ್ವಲ್ಪ ನೀಟಾಗಿ ಟೈಟಾಗಿ ಅವರು ಕಟ್ಟಬೇಕು, ಇಲ್ಲದಿದ್ದರೆ ತೇರು ಎಳಿಬೇಕಾದ್ರೆ ಬೀಳೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗೇ ಕಟ್ತಾಯಿದ್ರು ಅವರು. ನಾವಿಲ್ಲಿ ಏನು ಮಾಡೋದು, ಅವರೆಲ್ಲ ಅಲ್ಲಿ ಮಾಡ್ತಿರ್ಬೇಕಾದ್ರೆ ನಾವು ಈ ಕಡೆ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರಲ್ಲ ಅವ್ರ ಜೊತೆ ಮಾತಾಡೋದು. Because ಸಿಗೋದೇ ವರ್ಷಕ್ಕೊಂದ್ಸರಿ ನಾವು ಊರಿಂದ ಇಲ್ಲಿಗೆ ಬರೋದು. ಇನ್ ಬಿಟ್ವೀನ್ ಬಂದ್ರೂ ಅವ್ರ ಮನೆಗೆಲ್ಲ ಹೋಗೋದು, ನಾವು ಅವ್ರ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು ಕಡಿಮೆ ಇರುತ್ತೆ. ಸೊ ಜಾತ್ರೆ ಅಂದರೆ ಎಲ್ಲರೂ ಬಂದುಬಿಟ್ಟಿರ್ತೇವಲ್ಲ, ಸೊ ಆವಾಗಲೇ ಆ್ಯಕ್ಚುಲಿ ನಾವೆಲ್ಲರೂ ಸಿಗೋದು, ಆ ಎಲ್ಲ ರಿಲೇಟಿವ್ಸು. ಹಂಗೆ ಮಾತಾಡ್ತಾಯಿದ್ವಿ. ನಂದು ಹಳೆ ಫ್ರೆಂಡ್ ಕೂಡ ಸಿಕ್ಕಿದ್ಲು. ಆ್ಯಕ್ಚುಲಿ ಹಳೆ ಫ್ರೆಂಡ್ ಅಂದರೆ ನಂದು 5th standard friend ಸಿಕ್ಕಿದ್ಲು. ಅವಳಿಗೆ ಆಲ್ರೆಡಿ 2 ಬೇಬಿ ಆಗಿತ್ತು ಅಂತ, ಅಂದರೆ ಟಚ್ಚಲ್ಲಿ ಇರಲಿಲ್ಲ ನಾವು. ಜಾತ್ರೆಯಲ್ಲಿ ನೋಡಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಷ್ಟು ಅನ್ನೋದ್ರಲ್ಲೇ ಇಲ್ಲಿ ಏನು ಕಳಸಿನೆಲ್ಲ ಇಟ್ಟಿದ್ರು ಆ ಅಜ್ಜಗಳು. ಸೊ ಒಂದಿಷ್ಟು ಪೂಜಾರಿಗಳು ಅಲ್ಲಿ ರಥದಲ್ಲೇ ಕೂಡ್ತಾರೆ ಆಯಿತಾ, ಅವ್ರನ್ನ ಜೊತೆಗೇ ತಗೊಂಡು ಹೋಗೋದು ತೇರನ್ನ. ಸೊ ತೇರನ್ನ ಫುಲ್ಲು ಸ್ಪೀಡಾಗಿ ಎಳ್ಕೊಂಡು ಹೋಗ್ಬಿಟ್ರು. ಒಂದು ಸಡನ್ನಾಗಿ ಎಳೆದ ತಕ್ಷಣ ಫುಲ್ ಶೇಕ್ ಆಗಿಬಿಡ್ತು ಅದು. ಮುಂದೆ ವಿಡಿಯೋದಲ್ಲಿ ಇದೆ ನೋಡಿ. ಇನ್ನೇನು ತೇರು ಎಳೆಯುತ್ತೆ ಅನ್ನೋಷ್ಟರಲ್ಲಿ ನಮ್ಮ ಕಡೆ ಏನಂದರೆ ಉತ್ತತ್ತಿ ಆಮೇಲೆ ಕಬ್ಬು ಅವೆಲ್ಲ ಎಸಿತಿರ್ತಾರೆ ಆಯಿತಾ ರಥಕ್ಕೆ. ಆ್ಯಕ್ಚುಲಿ ಕಬ್ಬು ಆಮೇಲೆ ಮುಂಚೆ ಎಲ್ಲ ತೆಂಗಿನಕಾಯಿ ಎಲ್ಲ ಎಸಿತಿದ್ರು, ಅದರಿಂದ ಪೆಟ್ಟಾಗೋ ಸಾಧ್ಯತೆ ಜಾಸ್ತಿ ಇತ್ತು ಅಲ್ಲಿ ಸರೌಂಡಿಂಗ್ ಪೀಪಲಿಗೆಲ್ಲ. ಸೊ ಅದನ್ನು ಅವಾಯ್ಡ್ ಮಾಡಿಸಿದ್ದಾರೆ ಇವಾಗ. ಯಾರೂ ಕೂಡ ಎಸೆಯಲ್ಲ, ಬರೀ ಅದು ಡ್ರೈ ಡೇಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಎಸೆಯೋ ಪದ್ಧತಿ ಅಂತೂ ಮುಂಚೆಯಿಂದ ಇದೆ. ಅದನ್ನು ಎಲ್ಲ ಬಿಸಾಕ್ತಾಯಿದ್ರು ನೋಡಿ. ಇವಾಗ ಇನ್ನೇನು ತೇರು ಸಾಗುತ್ತೆ ಅಂದ ತಕ್ಷಣ ಅದೇನು ರೂಢಿ, ಅದು ಮುಂಚೆಯಿಂದ ಬಂದಿರೋದು. ಅಂದರೆ ತೇರು ಬಂದು ಈ ಕಡೆಯಿಂದ ಆ ಕಡೆ ಎಂಡಿಗೆ ಅಂದರೆ ಅಲ್ಲಿ ನಮ್ಮದು ಏನು ದೇವಿ ಜಾತ್ರೆ ನಡೆಯುತ್ತಲ್ಲ ಅವ್ರದ್ದು ಹಸ್ಬೆಂಡ್ ಇರೋದು ಅಂತೆ ಅಲ್ಲಿ. ಸೊ ಈ ಕಡೆಯಿಂದ ಅಲ್ಲಿವರೆಗೂ ತೊಗೊಂಡು ಹೋಗ್ತಾರೆ, ಅವ್ರದ್ದು ಏನು ಹಸ್ಬೆಂಡ್ದು ಪ್ಲೇಸ್ ಇದೆಯಲ್ಲ ಅಲ್ಲಿ ತೊಗೊಂಡು ಹೋಗಿ ಅಲ್ಲಿ ಸ್ವಲ್ಪ ಪೂಜೆ ಮಾಡಿ ಆಮೇಲೆ ಮತ್ತೆ ಟೆಂಪಲ್ಗೆ ತೊಗೊಂಬರೋದು. ಇದು ರೂಢಿ ಬಂದಿರೋದು. ನಾವು ಯಾವಾಗಲೂ ಈ ಕಡೆ ತೇರು ಹೋದ ತಕ್ಷಣ ಮನೆಗೆ ಬಂದುಬಿಡ್ತಿದ್ವಿ. ಈ ಸರಿ ಏನು ಮಾಡಿದ್ವಿ, ಒಂದು ಬೇರೆ ರೂಟ್ ಆಗಿದೆ ನಮ್ಮ ಮನೆಗೆ ಬರೋ ಕಡೆ. ಅಲ್ಲಿ ಏನಾಯಿತು, ಅದೇನು ಹಸ್ಬೆಂಡ್ ಅದು ದೇವಿದು ಪಾದ ಮುಟ್ಟಿ ಬಂದು ನೆಕ್ಸ್ಟ್ ರಿಟರ್ನ್ ಬರಬೇಕಾದ್ರೂ ನಮಗೆ ಮತ್ತೆ ತೇರು ಸಿಕ್ತು. ಅಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ನೈಟ್ ಆಗಿಬಿಟ್ಟಿತ್ತಲ್ಲ, ಸೊ ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ ನೋಡಿ. ತೇರು ಸಾಗಿಸ್ಬೇಕಾದ್ರೆ ಇಲ್ಲಿ ಊರು ಜನರೆಲ್ಲ ಯಾವ ಥರ ಜಪ ಮಾಡ್ತಾರೆ ಕೇಳಿಸ್ತೀನಿ ನೋಡಿ.
ಹೋಗಿದ್ ಸಿಗಲ್ಲ ಜ್ಯೋತಿ. ಕಾಲಾಗಿಲ್ಲ ಬಿದ್ದು ಹಾಕಿ.
ತೇರು ಅದ್ರ ಪ್ಲೇಸಿಗೆ ಹೋಗಿ ಆದಮೇಲೆ ಅಗ್ಗಿ ತುಳಿಯೋದೊಂದು ಪದ್ಧತಿ ಇದೆ ನಮ್ಮದು ಜಾತ್ರೆಯಲ್ಲಿ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಒನ್ ಬೈ ಒನ್ ಬರ್ತಿದ್ದಾರೆ ನೋಡಿ ಎಲ್ಲ, ಯಾವ ಥರ ಅಗ್ಗಿ ತುಳಿತಾರಂತ ಹೇಳಿ. ಅವ್ರ ಮೈಯಲ್ಲಿ ದೇವ್ರು ಬರುತ್ತೆ ಅನ್ನೋ ನಂಬಿಕೆ ಇದೆ ಮುಂಚೆಯಿಂದನೂ. ಈ ಥರ ಅಗ್ಗಿ ತುಳಿಲೇಬೇಕು ಅಂತಲ್ಲ, ಅದೆಲ್ಲ ಅವರವ್ರ ಪರ್ಸ್ನಲ್ಲು ದೇವ್ರ ಮೇಲೆ ತೋರಿಸೋ ಭಕ್ತಿ. ಅಥವಾ ಲೈಕ್ ನಾರ್ಮಲಿ ನಾವು ಉಪವಾಸ ಮಾಡೋದು ಆ ಥರ ಮಾಡ್ತೇವಲ್ಲ, ಇದು ಅವ್ರ ಇಷ್ಟ, ಅವರು ದೇವರಿಗೆ ತೋರಿಸೋ ಭಕ್ತಿ ಈ ಥರ ಇರುತ್ತೆ ಅವರಿಗೆ. ಅದನ್ನೆಲ್ಲ ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಇದನ್ನು ನಾವು ಮಾಡಬೇಕು ಅಂತೇನಿಲ್ಲ. ಎಲ್ಲ ಅಗ್ಗಿ ಎಲ್ಲ ತುಳಿದು ಆದಮೇಲೆ ನೆಕ್ಸ್ಟ್ ಡೇ ಏನಿರುತ್ತೆ ನಮ್ದು ಆಟ ಆಡೋದು ಅಥವಾ ಜಾತ್ರೆಲೆಲ್ಲ ಅದು ಇದು ತೊಗೊಳ್ದಿರುತ್ತಲ್ಲ, ಅದೆಲ್ಲ ನಡೀತಿರುತ್ತೆ ಅಷ್ಟೇ. ಲಾಸ್ಟಲ್ಲೆಲ್ಲ ಪಟಾಕಿ ಹೊಡೆಯೋದು ಅದು ಇದು ಅಂತೆಲ್ಲ ಮುಗಿಸಿ ಫೈನಲಿ ನಮ್ಮದು ಜಾತ್ರೆ ಕೂಡ ಮುಗಿಸಿದ್ವಿ. ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ನಾನು ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.